ಅಂಥಾದರೆ ಕುವರನೇ ಬೇಡುವುದಿಲ್ಲವೇ ಆ ದೇವರಲ್ಲಿ ನೀನು ಐಶ್ವರ್ಯ ರಾಜ್ಯ ಸಿರೆ ಇತ್ಯಾದಿ ಭೋಗ ಭಾಗ್ಯಗಳನ್ನು ಹೇಳಿಬಿಡುವುದೇಂತು ಆ ಶಾಶ್ವತನಲ್ಲಿ ಅಶಾಶ್ವತ ವಿಷಯಗಳನ್ನು ನೀಡಿ ಪೂಜೆಯೆಂಬ ದ್ರವ್ಯವನು ನಾವು ಕೇಳಬಹುದೇ ನಿಂತಿಹ ಲೌಕಿಕ ವಸ್ತುಗಳನ್ನು? ಅಂತಾಗೆ ಅಮ್ಮ ವಣಿಕನೇನು ಆ ದೇವರನೆಂಬುವನು ನೂ. ಸರಿ ಒಪ್ಪಿದೆ ನಾ ನಿನ್ನ ಮಾತನು, ಅದರೀ ನಿನ್ನ ದೃಷ್ಟಿಯಲ್ಲಿ ಎಂತಿಹನವನು ಹೇಳು ಮಗುವೇ ಅದನಾದರೂ. ಅಮ್ಮ ನಿಜದಲೆನ್ನ ಭಾವನೆಯೆಲ್ಲವನು ಜಯಿಸಿ ನಿಂತವನು, ಅರಿಷಡ್ವರ್ಗಗಳನ್ನು ಧರಿಸದವನು, ಸಮಚಿತ್ತವನು, ದೂರೀಕರಿಸಿ ಶಾಂತರಸವನ್ನುಳಿದ ಸಕಲ ಭಾವಗಳನ್ನು ಇಹನವನು ಪರಮ ಪ್ರಶಾಂತಿಯಲಿ ಈ ಅನಂತ ಸುಖಿಯಾಗಿ ಬೆಳಗುತ್ತ ದಿವ್ಯ ಜ್ಯೋತಿಯಾಗಿ ಬಯಸಿಹೆ ನಾನು ಸೇರಿ ಆ ಸಿದ್ಧಲೋಕವನು ವಿಹರಿಸಲು ಅವನಂತೆ ನಿತ್ಯಾನಂದದಲ್ಲಿ ಏ ಮೌನವಾದಳು ತ್ರಿಶಲಾದೇವಿ ಮತ್ತೆ ಆ ವರ್ಧಮಾನನಿಗೆ ಉತ್ತರಿಸಲಾಗದೆ ಸಿಲುಕಿದಂತಾಗಿ ನಾಲಿಗೆಯ ಅಂಟಿನೊಳಗೆ ನೋಡಲವಳು ಸ್ವತಃ ಪ್ರತ್ಯಕ್ಷವಾಗಿ ನೆಲೆಸಿಹುದೆಂದು ಆ ತೀರ್ಥಂಕರ ಬಾಲಕನಲ್ಲಿರುವಂತಹ ಭಾವಗಳು ತನ್ನೀಸುತನಲಿ ಮೂಡಿತಳವಳಲ್ಲಿ ವರ್ಧಮಾನನು ವಿರಕ್ತನಾಗುವನೇನೋ ಎಂಬ ಕಳವಳವು ಆ ಕ್ಷಣದೇ. ಅಬ್ಬಬ್ಬ! ಮಹಾವೀರ ಮಹಾದರ್ಶನದ ಶ್ರೀ ಜನ್ಮ ಕಲ್ಯಾಣ ಸಂಪುಟದ ಇಪ್ಪತ್ತೊಂದನೇ ಸೋಪಾನವನ್ನ ನಾವು ತಿಳಿಯದಾರಿಗೂ ಮುಗಿಯುವುದೆಂದು ತಮ್ಮ ಕಾಲವದು ಆ ಪ್ರಸಂಗವನ್ನ ಮುಂದುವರಿಸುತ್ತಿದ್ದೇವೆ. ಅಬ್ಬಾ, ಎಂತಹ ಮನೋಜ್ಞವಾದಂಥ ಆ ಭಾವನೆ ಇಲ್ಲಿ ಬರುತ್ತಿದೆ ಎನ್ನುವುದನ್ನು ನಾವಿಲ್ಲಿ ಕಾಣಬಹುದು. ಆಗ ತಾಯಿ ಕೇಳುತ್ತಾಳೆ, ಮಗು, ನೀನು ದೇವರಲ್ಲಿ ಐಶ್ವರ್ಯ, ರಾಜ್ಯ ಸಿರಿ, ಭೋಗಾದಿ ಭಾಗ್ಯಗಳನ್ನು ನೀನು ಧ್ಯಾನ ಮಾಡುತ್ತಾ ಬೇಡುವುದಿಲ್ಲ ಅಂತ ಹೇಳಿದಾಗ ಆ ಬಾಲಕ ವರ್ಧಮಾನನು ಹೇಳ್ತಾನಂತೆ, ಅದು ಜೈನಾಗಮದ ಮಹಾತತ್ವ ಕೂಡ ಹೌದು. ಹೇಳ್ತಾನೆ, ಶಾಶ್ವತನಲ್ಲಿ ಆ ತೀರ್ಥಂಕರನು ಶಾಶ್ವತವಾಗಿರ್ತ, ಅವನ ಆತ್ಮ ಶಾಶ್ವತವಾಗಿದೆ. ಆ ಶಾಶ್ವತನಲ್ಲಿ ಅಶಾಶ್ವತವಾದಂಥದ್ದು ಯಾವುದು? ಭೋಗ ಭಾಗ್ಯ, ರಾಜ್ಯ ಸಿರಿ ವೈಭವಗಳೆಲ್ಲವೂ ಕೂಡ ಕ್ಷಣಿಕವಾಗಿರ್ತಕ್ಕಂಥದ್ದು. ಅದನ್ನ ನಾನು ಪೂಜೆ ಮಾಡ್ತೀನಿ, ದ್ರವ್ಯ ಪೂಜೆಯನ್ನು ಮಾಡುತ್ತಾ, ಆ ದ್ರವ್ಯ ಪೂಜೆ ಎಂಬತಕ್ಕಂಥದ್ದನ್ನು ಮಾಡ್ತಾ ಆ ಲೌಕಿಕ ವಸ್ತುಗಳನ್ನು ಬೇಡಲಿಕ್ಕೆ ಅಥವಾ ಅವನು ಕೊಡಲಿಕ್ಕೆ ಆತ ಏನು ದೇವರು ಎನ್ನುವ ವ್ಯಾಪಾರಿನೇ ಎಂತಕ್ಕಂಥ ಮನೋಜ್ಞವಾದ ಆ ಮನೋಜ್ಞವಾದ ಸಂಪದವನ್ನು ತನ್ನ ತಾಯಿಗೆ ಹೇಳ್ತಾನಂತೆ. ಆಗ ಅವ್ರು ಹೇಳ್ತಾರೆ, ಒಪ್ಪಿದೆ ಮಗನೇ, ಆಗ ನಿನ್ನ ದೃಷ್ಟಿಯಲ್ಲಿ ಆ ಎಂಥವನವನು ಅಂತ ಹೇಳಿದಾಗ, ಅಮ್ಮ ನಿಜದಿ ನಿಜದಿ ಹೇಳಬೇಕು ಅಂದರೆ ಎಲ್ಲ ಭಾವನೆ ಎಲ್ಲವನ್ನು ಜಯಿಸಿನ, ಭಾವನೆಗಳನ್ನು ಜಯಿಸಿದವನು, ಅರಿಷಡ್ ವರ್ಗಗಳನ್ನು, ಕಾಮ ಕ್ರೋಧ ಮಹಾ ಮದ ಮಾತ್ಸರ್ಯಗಳನ್ನು ಗೆದ್ದವನು, ಸಮಚಿತ್ತವನು, ಆರಕ್ಕೇರದೆ ಮೂರಕ್ಕಿಳಿಯದೆ ಸಮಚಿತ್ತವನ್ನು ಮಾಡಿಕೊಂಡು ಶಾಂತರಸವನ್ನು ಆಳ್ತಿ ಆಳ್ತಾ ಸಾವಿರದ ಎಂಟು ಗುಣಭಾವಗಳನ್ನು ಉಳ್ತಕ್ಕಂಥ ಅರಿಹಂತ ಪರಮೇಷ್ಠಿಗಳಿಗೆ ಆ ಬ ಅದನ್ನು ಬೆಳಗುವ ದಿವ್ಯ ಜ್ಯೋತಿಯಾಗಿ ಆಗಲಿಕ್ಕೆ ಬಯಸ್ತೀನಿ ನಾನು. ಆ ಅನಂತ ಅನಂತ ಸಿದ್ಧಲೋಕದಲ್ಲಿ ನಾನೂ ಕೂಡ ಆಗಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದಾಗ ಅವಳಿಗೆ ತ್ರಿಶಲಾದೇವಿಗೆ ಅವನ ವರ್ಧಮಾನನ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ಅವು ಆಗೋದೇ ಇಲ್ಲ. ಅವಳ ನಾಲಿಗೆ ಅಂಟಿನೊಳಗೆ ಅವಳು ಸ್ವತಃ ಪ್ರತ್ಯಕ್ಷ ಪ್ರತ್ಯಕ್ಷವಾಗಿ ತೀರ್ಥಂಕರನ ಬಾಲಕನಲ್ಲಿ ಇಂಥ ಭಾವನೆಗಳು ನನ್ನ ಮಗನಿಗೆ ಬಂದ್ಬಿಟ್ಟಿದೆಯಲ್ಲ ಅಂತ ಹೇಳಿ ನನ್ನ ಮಗ ಖಂಡಿತ ವಿರಕ್ತನಾಗ್ತಾನೆ ಎಂಬತಕ್ಕಂಥ ಕಳವಳ ಆ ಕ್ಷಣದಲ್ಲಿ ಆ ಮಾತೆಗೆ ಉಂಟಾಯ್ತಂತೆ. ಅಬ್ಬಾ, ಜನ್ಮ ಕಲ್ಯಾಣ ಸಂಪುಟ ಮಹಾವೀರ ಮಹಾದರ್ಶನದ ಇಪ್ಪತ್ತೊಂದನೇ ಸೋಪಾನದಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಭಕ್ತಿ ಭಾವವನ್ನು ಸ್ಫೋಟಗೊಳಿಸಿದ್ದಾರೆ. ನಮಸ್ಕಾರ.